ಕ್ರಾಂತಿಯವರು ಅಭಿನಯಿಸ್ತಿರುವಂಥ ಎರಡನೇ ಸಿನಿಮಾ ಮತ್ತು ನಮ್ಮ ಮಳವಳ್ಳಿ ಸಾಯಿಕೃಷ್ಣ ಅವ್ರ ಸಿನಿಮಾ. ನನ್ನ ಜೊತೆ ಭಾಳಷ್ಟು ವರ್ಷ ಸಹಾಯಕನಾಗಿ ದುಡಿದಂಥ ಬರಹಗಾರ ಮತ್ತು ಕನ್ನಡದ ಚಲನಚಿತ್ರರಂಗದಲ್ಲಿ ತನ್ನದೇ ಆದಂಥ ಹೆಸರು ಮಾಡಿರುವಂಥ ಸಂಭಾಷಣೆಕಾರ ಮಳವಳ್ಳಿ ಸಾಯಿಕೃಷ್ಣ ರಾಖಾ ಅನ್ನುವ ಸಿನಿಮಾನ ನಿರ್ದೇಶನ ಮಾಡೋಕ್ಕೆ ಹೊರಟಿದ್ದಾರೆ. ಇಡೀ ಸಿನಿಮಾ ತಂಡಕ್ಕೆ ಶುಭವಾಗಲಿ. ಮಳವಳ್ಳಿ ಸಾಯಿಕೃಷ್ಣಂಗೆ ಇನ್ನೊಂದು ದೊಡ್ಡ ಯಶಸ್ಸು ಸಿಗಲಿ ಅಂತ ಹಾರೈಸ್ತೀನಿ. ಇಡೀ ಚಿತ್ರತಂಡಕ್ಕೆ ಒಳ್ಳೆಯದಾಗಲಿ. ನಮಸ್ಕಾರ.
ಸಾಕಾ? ಸ್ವಲ್ಪ ಕಡೆ ಬನ್ನಿ. ಓಕೆ, ರೋಲ್.
ನಾನು ಈ ಸಿನಿಮಾದಲ್ಲಿ ಹಾಶ್ ಪಾತ್ರನ ಮಾಡ್ತಾಯಿದ್ದೀನಿ. ಸಾಯಿ ಕೃಷ್ಣ ಸರ್ ನಿರ್ದೇಶನದಲ್ಲಿ. ನಿಜವಾಗಲೂ ಇದು ನನಗೆ ಮೊದಲ ಬಾರಿಗೆ ಈ ಸಿನಿಮಾದಲ್ಲಿ ಸಾಯಿ ಕೃಷ್ಣ ಜೊತೆ ಮಾಡುವಂಥ ಕೆಲಸದ ಅವಕಾಶ ಸಿಕ್ಕಿದೆ. ಮತ್ತು ಹೀರೋ ಈಗಾಗಲೇ ಅವ್ರ ಜೊತೆ ಶ್ರೀಮಂತದಲ್ಲೂ ಮಾಡಿದ್ದೀನಿ, ಇದರಲ್ಲೂ ಕೂಡ ಮಾಡ್ತಾಯಿದ್ದೀನಿ. ಅವನ ಜೊತೆಗೆ ಇದು ಎರಡನೇ ಸಿನಿಮಾ ನಂದು. ಸಾಯಿ ಕೃಷ್ಣ ಅವ್ರ ಡೈರೆಕ್ಷನಲ್ಲಿ ಮೊದಲೇ ಸಿನಿಮಾ ರಾಖಾ ಅಂತ ಭಾಳ ಅದ್ಭುತವಾದ ಚಿತ್ರ. ಇದೊಂದು ಸಮಾಜಕ್ಕೊಂದು ಸಂದೇಶ ಕೊಡುವಂಥ ಕೆಲಸ ಈ ಸಿನಿಮಾ ಮಾಡ್ತಾಯಿದೆ. ಇದರಲ್ಲಿ ನನಗೆ ಅಭಿನಯ ಅವಕಾಶ ಮಾಡಿಕೊಟ್ಟಂತಹ ಸಾಯಿ ಕೃಷ್ಣ ಅವ್ರಿಗೂ, ಪ್ರೊಡ್ಯೂಸರ್ಗೂ ಹಾಗೂ ಸಹ ಎಲ್ಲ ಟೆಕ್ನಿಷಿಯನ್ರಿಗೂ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀನಿ. ಈ ಚಿತ್ರ ಅಭ್ಯುದಯ ಕಾಣಲಿ, ಇದಕ್ಕೊಂದು ಯಶಸ್ಸು ಸಿಗಲಿ ಅಂತ ನಾನು ಕೂಡ ಹಾರೈಸ್ತಾ ಇದ್ದೀನಿ.
Thank you.
ಹಾಂ ಸರ್, ಹೇಳಿ ಸರ್.
ರೋಲ್.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಕ್ರಾಂತಿ ಅಂತ. ಇವಾಗ ತಾನೇ ನಾವು ನಮ್ಮ ಎರಡನೇ ಚಿತ್ರದ ರಾಖಾ ಅನ್ನೋ ಚಿತ್ರದ ಒಂದು ಮುಹೂರ್ತ ಮಾಡಿದ್ದೀವಿ. ನಾನು ಹಿಂದೆ ಒಂದು ಸಿನಿಮಾ ಮಾಡಿದ್ದೆ ನಾಯಕ ನಟನಾಗಿ, ಶ್ರೀಮಂತ ಅಂತ. ಅದು ಒಂದು 75 ದಿನಗಳತ್ತ ಅದು ಉತ್ತರ ಕರ್ನಾಟಕದಲ್ಲೆಲ್ಲ ಅದು ಯಶಸ್ವಿಯಾಗಿದೆ. ಸೊ ಇದು ರಾಖಾ ಅಂದರೆ ಒಂದು ಫ್ಯಾಮಿಲಿ ಆ್ಯಕ್ಷನ್ ಡ್ರಾಮಾ. ಇದರಲ್ಲಿ ಸಂಪೂರ್ಣವಾಗಿ ನಿಮಗೆ ಹಾಸ್ಯನೂ ಇರುತ್ತೆ, ಕೌಟುಂಬಿಕ ಚಿತ್ರನೂ ಇರುತ್ತೆ, ಅದ್ರ ಜೊತೆಗೆ ಒಳ್ಳೊಳ್ಳೆ ಆ್ಯಕ್ಷನ್ ಸೀಕ್ವೆನ್ಸ್ ಇರುತ್ತೆ, ಒಳ್ಳೊಳ್ಳೆ ಹಾಡಿರುತ್ತೆ, ಒಳ್ಳೆ ಡೈಲಾಗ್ ಇರುತ್ತೆ. ಈ ಚಿತ್ರವನ್ನು ನಮ್ಮ ಮಳವಳ್ಳಿ ಸಾಯಿ ಕೃಷ್ಣ ಅವರು, the great ಸಂಭಾಷಣೆಕಾರರು. ಈಗಾಗಲೇ ಅವ್ರ ಸಂಭಾಷಣೆ ನಿಮಗೆಲ್ಲ ಗೊತ್ತಿದೆ, ರಾಜ್ಯಾದ್ಯಂತ ಮನೆ ಮಾತಾಗಿದ್ದಾರೆ. ಅವರು ಜೋಗಿ, ಎಕ್ಸ್ಕ್ಯೂಸ್ ಮೀ, ವಿಲನ್ ಹೀಗೆ ತುಂಬ ಹಲವು ಹತ್ತಾರು ಚಿತ್ರಗಳಿಗೆ ಸಂಭಾಷಣೆ ಬರೆದಿದ್ದಾರೆ. ಅವರು ಸಂಭಾಷಣೆ ಬರಿಬೇಕಾದ್ರೇ ನಾನು ಅವ್ರ ಫ್ಯಾನ್ ಆಗಿದ್ದೆ. ಸೊ ಈಗ ಜೊತೆ ಕೆಲಸ ಮಾಡ್ತಕ್ಕಂಥ ಒಂದು ಅವಕಾಶ ಸಿಕ್ಕಿದೆ. ಸೊ ಮಳವಳ್ಳಿ ಸಾಯಿಕೃಷ್ಣ ಅವರು, ನಾವು ಈ ಚಿತ್ರ ನಿಮಗೆ ಅತ್ಯಂತ ಮನೋರಂಜನಾತ್ಮಕವಾಗಿ, ಸಾಹಸಾತ್ಮಕವಾಗಿ ಒಳ್ಳೆಯ ಸಂಭಾಷಣೆ ಇರುತ್ತೆ. ಇದು ನಿಮ್ಗೆಲ್ಲರಿಗೂ ಒಂದು ಮನೋರಂಜನೆ ಕೊಡುತ್ತೆ ಅಂತ ನಾನು ಹೇಳೋದಕ್ಕೆ ಬಯಸ್ತೀನಿ.
ಇದ್ರಲ್ಲಿ ನಿಮ್ಮ ಪಾತ್ರ ಏನು?
ಇದರಲ್ಲಿ ನಮ್ಮ ಪಾತ್ರ ಏನಂದರೆ, ನಮ್ಮ ತಂದೆ ತಾಯಿಗೆ ಒಂದು ಚಿಕ್ಕಂದಿದ್ದಾಗ ಒಬ್ಬ ವ್ಯಕ್ತಿಯಿಂದ ಅವಮಾನ ಆಗಿರುತ್ತೆ. ಆ ಅವಮಾನನ ನಾನು ಹೇಗೆ ರಕ್ತಪಾತಗಳಿಲ್ಲದೇ ಅದನ್ನು ಸರಿಪಡಿಸ್ಬಿಟ್ಟು ಇದರಲ್ಲಿ ನಾನು ಗೆಲ್ತೀನಿ ಅನ್ನೋದೇ ಇದರೊಂದು ಪಾತ್ರ.
Thank you.